Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಲೈನಲ್ಲಿ ನೋಡಿರ್ತೀರಾ. ಇವತ್ತು ನಮ್ಮ ಅಪ್ಪಂಗೆ ಗೊತ್ತಿಲ್ಲದೆ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಒಂಥರ ನಮ್ಮ ಅಪ್ಪಂಗೆ ಸರ್ಪ್ರೈಸ್ ವಿಸಿಟ್ಟು. ನಾನು ನಮ್ಮಮ್ಮ ಇಬ್ಬರು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆ ಹತ್ರನೇ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಅಲ್ಲೇನೋ ಕೆಲಸ ಮಾಡ್ತಿದ್ರು, ಸೌಂಡ್ ಇದ್ದಿದ್ದರಿಂದ ನಾನು ನಡ್ಕೊಂಡು ಹೋಗ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮಮ್ಮ ನೋಡಿ ಜೊತೆ ನಡ್ಕೊ ಬರ್ತೀನಿ. Hi madam.
Hi.
ಬನ್ನಿ ಗೈಸ್, ಇವಾಗ ನಮ್ಮ ತೋಟಕ್ಕೆ ಹೋಗೋಣ. ಆಗಲೇ ಮಳೆ ಬರ್ತೈತೆ ಗೈಸ್. ನಮ್ಮೂರಲ್ಲಂತೂ ಬರೀ ಮಳೆ ಮಳೆ ಮಳೆ, ಬಿಸಿಲು ಮುಖನೇ ಇಲ್ಲ. ಆಗಲೇ ಬೆಳಗ್ಗೆ ಎದ್ದ ತಕ್ಷಣ ಮಳೆ ಬರ್ತೈತೆ. ಹೆಂಗೆ ಹೋಗೋದು ಏನೋ ಗೊತ್ತಿಲ್ಲ. ಇಲ್ಲಿಂದ 7 ಕಿಲೋಮೀಟ್ರ್ ಐತೆ ನಮ್ಮ ತೋಟ, ಸುಂಬಾಳ್ ಅಂತ ಊರು, ಅಲ್ಲಿರೋದು ನಮ್ಮ ತೋಟ. ಇವಾಗ ಅಲ್ಲಿಗೆ ಹೋಗಬೇಕು. ಹೆಂಗೆ ಹೋಗೋದು ಅಂತಲೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು ಬಸ್ಸಲ್ಲಿ. ಹೆಂಗೆ ಹೋಗ್ತೀವೋ ಏನೋ. ನಮ್ಮಮ್ಮ ಹಿಂಗೆ ಹೋಗ್ಬೋದು ಅಂತ ಕರ್ಕೊಂಡು ಹೋಯ್ತೈತೆ ಬಸ್ಸಲ್ಲಿ, ಎಲ್ಲೋ ಇಟ್ಬಿಟ್ಟು ಅಲ್ಲಿಂದ ಹೋಗ್ಬೋದು ಅಂತ.
ನಿಮ್ಮ ಅಪ್ಪನ ರಿಯಾಕ್ಷನ್ ಹೆಂಗಿರ್ತದೆ?
ನಮ್ಮ ಅಪ್ಪನ ರಿಯಾಕ್ಷನ್ ಹೆಂಗಿರುತ್ತೋ ಗೊತ್ತಿಲ್ಲ. ನಾವು ಬರೀ ನಾವಿಬ್ಬರೇ ಹೇಳ್ದಂಗೆ ಕೇಳ್ದಂಗೆ ಹೋಗ್ತಾ ಇದ್ದೀವಿ. ಏನು ಹೆಂಗೆ ರಿಯಾಕ್ಟ್ ಮಾಡುತ್ತೋ ಏನೋ ಗೊತ್ತಿಲ್ಲ. ಬನ್ನಿ, ನಮ್ಮ ತೋಟದ ಚೂರು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಹಾಗೆ ನಮ್ಮ ಪಿಗ್ ಫಾರ್ಮ್ನು ತೋರಿಸ್ತೀನಿ, ನಾವು ಹೆಂಗೆ ಮಾಡಿದ್ದೀವಿ ಅಂತ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗೈತೆ ಗೈಸ್. ವ್ಯಾನಲ್ಲಿ ಹೋಗೋಣ ಬಸ್ಸಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಯಾವ್ದ್ರಲ್ಲಿ ಹೋದ್ರೆ ಈಸಿ ಆಗುತ್ತೆ ಅಂತ.
ಆದ್ರೆ ನನ್ ಗಂಡ ಹೋದ್ಮೇಲೆ ಬೈತಾರೋ ಹೊಗಳ್ತಾರೋ ಗೊತ್ತಿಲ್ಲ.
ಗೊತ್ತಿಲ್ಲ. ಬೈದರೆ ನನ್ನ ಗಂಡನ ಮೇಲೆ ಹೇಳ್ಬಿಡೋದು, ಅವರೇ ಹೇಳಿದ್ದು ಹೋಗೋಕೆ ಅಂತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಹಂಗೆ ಇಲ್ಲಾಂದ್ರೆ ನಾವೇ ಹೋಗಿದ್ದೀವಿ ಅಂದರೆ ಸುಮ್ಮನೆ ಬೈತಾರೆ, ಅದಕ್ಕೆ ಅವ್ರ ಮೇಲೆ ಹೇಳ್ಬಿಡೋದು.
ಅವರೇ ಐಡಿಯಾ ಕೊಟ್ಟಿದ್ದು.
ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ಗೈಸ್, ಇನ್ನೂ ಬಸ್ಸೇ ಬಂದಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ಸು ಬಂದಿಲ್ಲ, ವ್ಯಾನು ಬಂದಿಲ್ಲ. ಯಾವ್ದು ಫಸ್ಟ್ ಬರುತ್ತೋ ಅದ್ರಲ್ಲಿ ಹೋಗೋಣ ಅಂತ. ವ್ಯಾನ್ ಸಿಕ್ತು ಗೈಸ್, ವ್ಯಾನಲ್ಲಿ ಹೋಗ್ತಾ ಇದ್ವಿ. ನಾನು ನಮ್ಮಮ್ಮ ಎಲ್ಲ, ಯಾರೂ ಇಲ್ಲ, ಎಲ್ಲ ಇಳ್ಕೊಂಬಿಟ್ರು, ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಅಲ್ಲಿಂದ ಹೆಂಗೆ ಹೋಗೋದು ಅಂತಲೂ ಗೊತ್ತಿಲ್ಲ.
ಮಳೆ ಬರ್ತೈತೆ.
ಆಗಲೇ ಮಳೆ ಬರ್ತೈತೆ. ಮಳೆ ಬರ್ತದೆ ಹೋಯ್ತದೆ, ಬರ್ತದೆ ಹೋಯ್ತದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು, ಆಫ್ ಮಾಡು. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಈ ಮೋಡಕ್ಕೆ ಏನಾಗೈತೆ ಅನ್ನೋದೇ ಗೊತ್ತಿಲ್ಲ. ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡಿಸ್ತು ಗೈಸ್ ನಮ್ಮಮ್ಮ. ವ್ಯಾನಲ್ಲಿ ಹೋಗೋ ಸಂಪತ್ತಿಗೆ ವೇಸ್ಟು.
ನನ್ನ ದುಡ್ಡು ಎಲ್ಲ ಖಾಲಿ.
ಎಲ್ಲ ಖಾಲಿ ಆಗ್ಬೇಕು, ನಮ್ಮಮ್ಮಂದು ಖಾಲಿ ಮಾಡಿಸ್ಬೇಕು ನಾನು.
ಖಾಲಿ ಖಾಲಿ.
ಕಂಪ್ಲಾಪುರಕ್ಕೆ ಬಂದ ಗೈಸ್, ಬೇರೆ ವ್ಯಾನ್ ಹತ್ಬೇಕು. ವ್ಯಾನ್ ಅವರೇ ಇಲ್ಲ ಯಾರು. ಇಲ್ಲಿಂದ ಒಂದು ವ್ಯಾನ್ ಹತ್ಕೊಂಡು ಹೋಗ್ಬೇಕು.
ಯಾರು ಇಲ್ಲ.
ವ್ಯಾನಲ್ಲಿ ಯಾರು ಇಲ್ಲ ಕೇಳೋಣ ಅಂತ ಅಂದರೆ ಬರಬೇಕು ಅವ್ರು ಯಾರಾದರೂ ಇವಾಗ. ತಲೆ ಕೋಳಿ ಅಂಗಡಿ ಐತೆ. ನಮ್ಮಮ್ಮ ವಾಸನೆ ಅಂತೆ. ತಿನ್ನಕ್ಕೆ ವಾಸನೆ ಇರಲ್ವಾ? ತಿನ್ನುವಾಗ ಮಾತ್ರ ಚೆನ್ನಾಗಿ ತಿಂತಾರೆ.
ತಿನ್ನಕ್ ಟೇಸ್ಟು.
ಅಲ್ಲಿ ನಿಂತ್ಕೊಳ್ಳೋ ಸ್ಮೆಲ್ ಅಂತೆ, ಸ್ಮೆಲ್. ತಿನ್ನುವಾಗ ಒಂದೊಂದು ಕೆಜಿ ತಿಂತಾರೆ.
ವಾಸನೆ ವಾಸನೆ. ನಂಗಿಂತ ಜಾಸ್ತಿ ಇವಳೆ ತಿಂತಾಳೆ ಚಿಕನ್.
ಅಂಥದ್ದೆಲ್ಲ ಗೈಸ್, ನಾನು ಒಂದೆರಡು ಪೀಸ್ ತಿಂತೀನಿ ಅಷ್ಟೇ. ಇಲ್ಲೊಂದು ವ್ಯಾನ್ ನಿಂತೈತೆ, ವ್ಯಾನ್ ಡ್ರೈವರೇ ಇಲ್ಲ. ಈ ಕಾಲು ಕೊರಡ್ತದ ಈ ವ್ಯಾನು.
ಮಾಕ್ನಲ್ಲಿ ಹೋಯ್ತದಾ? ಬಸ್ ಇದೆಯಾ?
ಯಾವುದು ವ್ಯಾನ್ ಇಲ್ಲ ಅಂತ ನಡ್ಕೊಂಡೇ ಹೋಗ್ತೈತಿ ಗೈಸ್ ನಾನು ನಮ್ಮಮ್ಮ. 6 ಕಿಲೋಮೀಟ್ರ್ ಐತೆ ಇಲ್ಲಿಂದ, ಕಂಪ್ಲಾಪುರದಿಂದ.
ಮಳೆ ಬರ್ತಿದೆ ಗೈಸ್.
ಈ ನಾಯಿಗಳ್ದೊಂದು ಕಾಟ ನನಗೆ, ಬರೀ ನಾಯಿಗಳ್ದಿದ್ರಕ್ಕೆ ಇವು ನನ್ನೇ ಫಾಲೋ ಮಾಡ್ತವೆ.
ನಾಯಿಗಳ ಕಂಡ್ರೆ ಐತೆ ಅವಳಿಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾಯಿ ಗಂಡ ಅಂತ ಇರ್ಬೇಕು ನೀನು. ನೋಡು, ಬರೀ ನನ್ನೇ ಫಾಲೋ ಮಾಡ್ಕೊಂಡು ಬರ್ತವೆ ಅತ್ತಗೆ.
ನಾಯಿ ಗಂಡ ಅಂತ ಐತೆ.
ಇಲ್ಲಿಂದ 6 ಕಿಲೋಮೀಟರ್ ಐತೆ. ನಾನು ನಮ್ಮಮ್ಮಂಗೆ ನಡ್ಕೊಂಡೇ ಹೋಗ್ಬಿಡೋಣ ಬಾರಮ್ಮ ಅಂತ ನಮ್ಮಮ್ಮ. 6 ಕಿಲೋಮೀಟ್ರ್ ನಂಗೆ ನಡಿಯೋಕ್ಕಾಗಲ್ಲ ಅಂತೈತೆ.
ಆದ್ರೆ ನನ್ನ ಕೈಲಿ ನಡಿಯಕ್ ಆಗಲ್ಲ.
ಯಾವುದು ವ್ಯಾನ್ ಬೇರೆ ಬರ್ತಾಯಿಲ್ಲ, ಅದಕ್ಕೆ ಸುಮ್ಮನೆ ನಡ್ಕೊಂಡಾದ್ರೂ ಹೋಗೋಣ ಅಂತ ನಡ್ಕೊಂಡು ಹೋಯ್ತಾ ಇದ್ದೀವಿ. ಮಳೆ ಬೇರೆ ಬರ್ತೈತೆ. ಈ ಮಳೆ ನಿಲ್ಲ ಅಂದರೆ ಅತ್ಲ ನಡ್ಕೊಂಡೇ ಹೋಗ್ಬಿಡ್ಬೋದು. ನೋಡಿ ಗೈಸ್, ನಮ್ಮ ಕಡೆ ಎಲ್ಲ ಜಾಸ್ತಿ ಹೊಗೆ ಸೊಪ್ಪು ಬೆಳಿತಾರೆ. ಎಲ್ಲಿ ನೋಡಿದ್ರು ಹೊಗೆ ಸೊಪ್ಪು ಗಿಡನೇ. ಅದೇ ಸೀಸನ್ ಅಲ್ವಾ ಇವಾಗ. ನಿಮ್ಮ ಕಡೆ ಯಾವ್ದು ಬೆಳೀತಾರೆ ಅಂತ ಕಮೆಂಟ್ ಮಾಡಿ ಜಾಸ್ತಿ. ಈ ಕಡೆಯಿಂದ ಹೋಯ್ತೇವೆ ಗೈಸ್, ಆ ಕಡೆ ನಮ್ಮ ಹತ್ರ ಒಂದು ಬಸ್ ಇಲ್ಲ. ಇನ್ನು 5.6 ಕಿಲೋಮೀಟರ್ ತೋರಿಸ್ತೈತೆ ಸುಂಟ್ವಾಳಿಗೆ. ಇವಾಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ನಾವು ಇದನ್ನೇ ಮಾಕ್ನಳ್ಳಿ ಅನ್ಕೊಬಿಟ್ಟಿದ್ದೆ ಗೈಸ್. ಇದು ಮಾಕ್ನಳ್ಳಿ ಪಾಳ್ಯ, ಮುಂದೆ ಇರೋದು ಮಾಕ್ನಳ್ಳಿ. ಈಗೇನೆ ಸುಸ್ತಾಗೋಯ್ತು, ಇನ್ನು ಮುಂದೆ ಹೋಗ್ಬೇಕು. ನಮ್ಮಮ್ಮ ಅಂತೂ ಇಲ್ಲಿಗೆ ಸುಸ್ತಾಗ್ಬಿಟ್ಟೈತೆ. ಅಂಗಡಿನೂ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ.
ಏನಾದ್ರು ತಗೊಂಡು ನೀರಾದ್ರು ಕುಡಿಯೋಣ ಅಂದರೆ ಒಂದು ವ್ಯಾನ್ ಬರ್ತಾ ಇಲ್ಲ, ಬಸ್ಸು ಬರ್ತಾ ಇಲ್ಲ. ಮುಂದೆ ಹೋಗ್ಬೇಕಿನ್ನು. ನೋಡಿ ಗೈಸ್, ನೀರೆಷ್ಟು ವೇಸ್ಟ್ ಮಾಡ್ತಾವ್ರೆ ಅಂತ ಸುಮ್ ಸುರಿತಾನೇ ಐತೆ. ನಂಗೂ ನಮ್ಮ ಅಪ್ಪಂಗೂ ನೀರು ವೇಸ್ಟ್ ಮಾಡೋದಂದ್ರೆ ಆಗಲ್ಲ ಗೈಸ್. ನಾನು ಎಲ್ಲಾದರೂ ಹೋಗುವಾಗ ಎರಡು ಮನೆ ಆದ್ರೂ ಮುಂದೆ ನಲ್ಲಿ ನೀರು ಆನ್ ಆಗೇ ಇದ್ದರೆ ಹೋಗಿ ಆಫ್ ಆಗ್ಬಿಟ್ಟು ಬರ್ತೀನಿ ಅಂತ ಒಳ್ಳೆ ಹುಡುಗಿ ನಾನು.
ಇದು ಆಕ್ಚುಲಿ ಚೆನ್ನಾಗಿ.
ಇವು ಆಂಟಿಯವ್ರು ಕೇಳ್ತಾರೆ ನಮ್ಮನ್ನ, ಯಾವ ಊರು ನಿಮ್ಮದು, ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀರಲ್ಲ ಅಂತ.
ದಾರಿಲಿ ಹೋಗೋರೆಲ್ಲ ಯಾರು ನೀವು, ಯಾರು ನೀವು ಅಂತ ಕೇಳ್ತಾರೆ ಗೈಸ್. ಯಾವ ಊರು ನಿಮ್ಮದು, ಯಾವ ಊರು ನಿಮ್ಮದು ಅಂತ. ನಮಗೂ ಹೇಳಿ ಹೇಳಿ ಸಾಕಾಯ್ತು. ಯಾಕೆ ಹಿಂಗೆ ಇವರು ಹುಚ್ಚು ಬಂದಂಗೆ ನಡ್ಕೊಂಡು ಹೋಯ್ತವ್ರಲ್ಲ ಅಂತ ಅವ್ರಿಗೆ ಶಾಕು.
ನಡ್ಕೊಂಡು ಹೋಯ್ತವ್ರಲ್ಲ ಅಂತ.
ಅದೇನು ಮಾಡೋದು, ಯಾವುದು ಬಸ್ಸು ಇಲ್ಲ ವ್ಯಾನು ಇಲ್ಲ, ಸುಮ್ಮನೆ ಅಲ್ಲಿ ಕಾಯ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡ್ಕೊಂಡೋದ್ರೆ
ಬೈಕಲ್ಲಾದ್ರೆ ರಪ್ಪ ಬೈತಾರೆ ಗೈಸ್.
ವಾಕ್ ಮಾಡ್ದಂಗೆ ಆಗುತ್ತೆ. ಸ್ವಲ್ಪ ತಿಂದಿದ್ದೆಲ್ಲ ನಮ್ಮ ಅಮ್ಮಂಗೆ ಕರ್ಲಿ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸ್ಟಾರ್ಟ್ ಆಗೋಯ್ತು ಗೈಸ್. ಅಯ್ಯೋ, ಈಗ ಸ್ವಲ್ಪ ಹೊತ್ತು ಬಿಟ್ಟು ಬರೋಕೈತೆ ನಿನ್ಗೆ, ಇವಾಗಲೇ ಸ್ಟಾರ್ಟ್ ಆಗೋಯ್ತಲ್ಲ. ಎಲ್ಲರೂ ನಿಂತ್ಕೊಳ್ಳೋದಾ? ಬಾ. ಹೆಂಗೋ ಒಂದು ಅಂಗಡಿ ಐತೆ, ಏನಾರು ತಗೊಂಬರೋಣ ತಿನ್ನೋಕ್ಕೆ. ಸುಸ್ತಾಗ್ತೈತೆ. ಇಲ್ಲಿ ಬಿಟ್ಟರೆ ಮುಂದೆ ಅಂಗಡಿ ಎಲ್ಲೂ ಇಲ್ವೇ ಇಲ್ಲ.
ಆಂಟಿ ಬೇಗ ಕೊಡಿ.
ಬೋಟಿ ಪ್ಯಾಕೆಟ್ ಇದೆಯಾ? ಕೊಡಿ, ಎರಡು ಕೊಡಿ.
ನಮ್ಮಮ್ಮ ಬೋಟಿ ಚಿಂತೆ, ಕುರುಕ್ಲು ತಿಂಡಿ ನಮ್ಮಮ್ಮ.
ಇನ್ನೇನೇ ಬೇಕೆ?
ಇನ್ನೇನೈತೆ?
ಹಾ, ಹೆಸರು ಬೇಳೆ ಐತಂತೆ, ಬೇಕೇನು?
ಹ್ಞೂ ಕೊಡಿ.
ಕೊಡಿ, 4 ಪ್ಯಾಕೆಟ್ ಕೊಡಿ.
ಏ ಕೊಡಿ, ನಾಲ್ಕು ನಾಲ್ಕು ಸಾಕಾ? ನಡ್ಕೊಂಡು ಹೋಯ್ತಾ ಇದೀವಿ ಮಳೇಲಿ.
ವ್ಯಾನ್ ಕಾಯ್ದ್ವಿ, ವ್ಯಾನ್ ಬರ್ಲಿಲ್ಲ. ಬಸ್ಸು 1 ಗಂಟೆಗೆ ಹೊರ್ಟೋಗೈತೆ ಅಂದ್ರು. ಹಾ, ಅದೇ ಹಿಂಗೆ.
ಲೇ, ಒಂದು ಪ್ಲಾಸ್ಟಿಕ್ ಕವರ್ ಕೊಡಿ.
ಹಾ.
ಬಿಡಿ.
ಎಷ್ಟು ಕಿಲೋಮೀಟರ್ ಆದಪ್ಪ?
ಹಾ.
ಎಷ್ಟಾದದು ಇಲ್ಲಿಂದ ಅಲ್ಲಿಗೆ ಸುಂದಳು?
ಅವ್ರಿಗೂ ಗೊತ್ತು ನೋಡು, ಅವ್ರಿಗೂ ಗೊತ್ತು.
ನನ್ನ ನಾದಿಕಲೇ.
ಶನಿವಾರ ಶೆಟ್ಟಿ ಅನ್ನೋರು.
ಇವ್ರು ನಿಮ್ ನಾದ್ನಿನಾ?
ಹಾ, ತಾತನಳ್ಳಿ ನಾ ಸುಂಡೋಡು.
ಹೌದಾ? ಈ ಕಾಪಾಡ್ತೈತೆ.
ಮಳೆ ಬಂದ್ರೆ ಜಾಸ್ತಿಯಾ ಮೊಬೈಲ್ ಹಾಕತ್ತಾನೆ ಕೊಡೋದು ಫೇಮಸ್. ನನ್ನ ನಾದಿ ನಾ ಇವರ ತಮ್ಮನ್ಗೆ, ಅಣ್ಣನ್ಗೆ ನನ್ನ ಮಗಳು ಕೊಟ್ಟೆ, ನನ್ನ ತಂಗಿ
ಕವರಲ್ಲಿ ಹಾಕೊಂಡ್ ಇವ್ರಾ?
ಹಾ, ಇವ್ರಾ?
ತಾತನಳ್ಳಿ. ಏ ಬತ್ತಿತ್ತಾಳು
ಗೊತ್ತಿಲ್ಲಪ್ಪ.
ಹಾ,
ಅಲ್ಲಿ ಫೋನು 3 ಗಂಟೆಗೆ ಬಂತ ಅಂದಿದ್ದ ಆ ಟೈಮ್.
ಹೆಂಗೋ ಧೈರ್ಯ ಮಾಡಿ ಹೋಯ್ತಾ ಇದ್ದೋ. ಆಂಟಿ ಬೇರೆ ಅಲ್ಲಿ ಚಿರತೆ ಐತೆ, ಹೆಂಗ್ ಹೋಯ್ತೀರಾ, ಅಲ್ಲೇ ಇರೋದು, ಇಲ್ಲಿ ನಡ್ಕೊಂಡು ಬೇರೆ ಹೋಯ್ತಾ ಇದ್ದೀರಲ್ಲ, ಹೆಂಗ್ ಹೋಯ್ತೀರಾ, ಭಯ ಆಗಲ್ವಾ ನಿಮಗೆ ಅಂತ ಕೇಳ್ತವ್ರೆ.
ನಡ್ಕೊಂಡ್ ಬೇರೆ ಒಯ್ತಿದ್ದೀರಲ್ಲ. ಈ ಹುಡ್ಗ ಯಾರೋ ಒಯ್ತಿತ್ತು.
ಮಳೆ ಬೇರೆ ಬರ್ತೈತೆ, ಅಲ್ಲಿದ್ದ ಜೋಶೆಲ್ಲ ಹಾಳಾಗೋಯ್ತು ಗೈಸ್. ಭಯ ಆಯ್ತೈತಿ ಇವಾಗ ಹೋಗೋಕೆನೆಯ. ಚಿರತೆ ಐತೆ ಅಂತ ಗೊತ್ತಿತ್ತು, ಆದ್ರೆ ಹಿಂಗ್ ಭಯಾನಕವಾಗೆಲ್ಲ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ.
ಅಷ್ಟು ಭಯ ಹುಟ್ಟಿಸ್ಬಿಟ್ರಲ್ಲಿ.
ಅಷ್ಟು ಭಯ ಹುಟ್ಟಿಸ್ಬಿಟ್ರು ಹೇಳಿ ಹೇಳಿ ಹೇಳಿ. ನೋಡ್ಬೇಕು, ಏನು ಇಲ್ದಿದ್ರೆ ಸಾಕು ದೇವ್ರೆ. ಯಪ್ಪ ಸಖತ್ ಭಯ ಐತೈತಿ, ಇನ್ನು ಬದುಕಬೇಕು ಅಂತ ಬೇರೆ ಆಸೆ ಐತೆ. ಇನ್ನೊಂದು ಸ್ವಲ್ಪ ದೂರ ಹೆಂಗೋ ತೋಟ ಸಿಕ್ಬಿಟ್ರೆ ಸಾಕು ಅನ್ನಿಸ್ತೈತೆ. ಅಷ್ಟರಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ನಮ್ಮಮ್ಮ ಹೆಂಗೋ ವೇಲಿತ್ತು, ವೇಲಾದ್ರೂ ಕವರ್ ಮಾಡ್ಕೊತೈತೆ, ನನ್ನ ಹತ್ರ ಏನೂ ಇಲ್ಲ. ಅದಕ್ಕೆ ಕವರ್ ಹಾಕೊಂಡು ಹೋಗ್ಬೇಕಷ್ಟೆ.
ಬೋಟಿ ಎಲ್ಲ ಹೋಗ್ಬಿಡ್ತದೆ ಮಳೆ, ಬೋಟಿ ಎಲ್ಲ ಗೋಟಿ ಆಗ್ಬಿಡ್ತದೆ.
ಮಳೆಗೆ ಬೋಟಿ ಎಲ್ಲ ಗೋಟಿ ಆಗ್ಬಿಟ್ಟೆ. ಇಲ್ಲ ಅಂದ್ರೆ ಏನ್ ಮಾಡೋದು ತೋಟದಲ್ಲಿ ನಾವು ಹೋಗ್ಬಿಟ್ಟು? 90% ಇರ್ತಾರೆ ತೋಟದಲ್ಲೇ. ಅಕಸ್ಮಾತ್ ಎಲ್ಲರೂ ಹೋಗ್ಬಿಟ್ರೆ ನಮ್ಮ ಅಪ್ಪಂಗೆ ಸರ್ಪ್ರೈಸ್ ಅಲ್ಲ, ನಮಗೆ ಸರ್ಪ್ರೈಸ್ ಆಗೋಯ್ತದೆ ನಮ್ಮ ಅಪ್ಪ ಇಲ್ಲ ಅಂತ.
ಮಳೆ ಬಂದ್ಬಿಡ್ತದೆ.
ಚಿಕ್ಕ ವಯಸ್ಸಲ್ಲೆಲ್ಲ ಕೈಗೆ ಹಿಂಗೆ ಸಿಗಿಸ್ಕೊಂಡು ಬೋಟಿನ ಎಲ್ಲ ಮೆತ್ತಾಗ್ಬಿಟ್ಟೈತೆ.
ನಾನೇನ್ ಹೇಳಿದ್ದು ಇಂಗ್ಲೀಷಲ್ಲಿ ಹೇಳಿದ, ಮಳೆ ಬರ್ತಿಲ್ಲ.
ಅಲ್ಟಿ.
ನಾನು ಕರುಮ್ ಕರುಮ್ ಐತೆ ಅನ್ಕೊಂಡೆ, ಎಲ್ಲ ಮೆತ್ತಾಗ್ಬಿಟ್ಟೈತೆ ಗೈಸ್.
ಲೇ, ಮಳೆ ಜೋರಾಯ್ತು ಕಣಿ.
ಮಳೆ ಜೋರೈತೆ, ನಿಂತ್ಕೊಳ್ಳೋಕೆಲ್ಲ ಜಾಗನೇ ಇಲ್ಲ.
ನೆನೆತಲ್ಲ ಬೊಬ್ಬಂಗೆ ತೋರ್ಸ, ಹಾಸ್ಪಿಟ್ಲಿಗೆ ತೋರ್ಸಂಗೆ ನೆನ್ದಂಗೆ ನೆಂದೈತು ಅಷ್ಟೇ. ಬಾಲ್ ಎಲ್ಲ ಸೈಡಲ್ಲಿ ನಿಂತ್ಕೊಳ್ಳೋಣ. ಎಲ್ಲೂ ಸೈಡಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ನಮ್ಮ ಓಡ್ ಬತ್ತೆ ತಿನ್ಕೊಂಡು ತಿನ್ಕೊಂಡೆ. ನಿಂತ್ಕೊಳ್ಳೋಕ್ಕೂ ಎಲ್ಲೂ ಜಾಗ ಇಲ್ಲ ಗೈಸ್. ಸುತ್ತಮುತ್ತ ಇಲ್ಲಿ ಒಂದು ಮರ ಐತೆ, ಆದರೂ ಮಳೆ ಅನುಕ್ತಾನೇ ಐತೆ ಇಲ್ಲುವ. ನಮ್ಮಮ್ಮ ಹೆಂಗೆ ಮುಚ್ಬಿಟ್ಟೈತೆ ಮಳೆ. ಈ ನಾಯಿ ಬರ್ತಾ ಇರೋದು ನಾವು ಚಿರತೆ ಅನ್ಕೊಬಿಟ್ಟೆ ನಾನು. ಯಪ್ಪ.
ಏಯ್, ಚಳಿನಾ ಪುಟಾಣಿಗಳ? ಆ ನಾಯಿಗೆ ಎದ್ರಕತ್ತಾಳೆ, ನಿಮ್ಗೆ ಎದ್ರಕಳ? ಬನ್ರಪ್ಪ.
ನಿನ್ನ ಹಸ್ಬೆಂಡೇ ಕಾಣ್ತಾ ಇಲ್ಲ. ಅಯ್ಯೋ, ದಾರ ಸಿಗಾಗೋಯ್ತು.
ನೀನು ಬಿಳಿ ದರಕ್ಕೆ ಬಂದಿದ್ದೀಯ ಬಿಡು.
ನೋಡಿ ಗೈಸ್, ಇದೆ ನಮ್ಮ ತೋಟ. ಮಳೆ ಬತ್ತೈತೆ.
ಮಳೆ ನೆನ್ಕೊಂಡು
ನೆನ್ಕೊಂಡು ಬಂದಿದ್ದೀವಿ. ನಮ್ಮ ಪಿಗ್ ಫಾರ್ಮ್.
ಏನ್ ಮಾಡ್ತೀನಿ?
ಎಲ್ಲ ಇದಾಗ್ಬಿಟ್ಟೈತೆ ಮಳೆಯಿಂದ. ಇಲ್ಲೇ ನಿಂತಿರೋಣ ಸ್ವಲ್ಪ ಹೊತ್ತು. ಏ ಬೇಡಕನ್ ನಡಿ.
ಏ, ಅಲ್ಲೂ ನೆನೀತದೆ ಕಣೆ.
ಬೇಡ. ನೋಡಿ ಗೈಸ್, ಎಲ್ಲ ಮಲ್ಗವೆ ಇಲ್ಲಿ ಚಿಕ್ಕ ಮಕ್ಕಳು. ಚಿಕ್ಕ ಮಕ್ಕಳೇ, ಚಿಕ್ಕ ಮಕ್ಕಳೇ, ಹಾಯ್ ಹಾಯ್ ಕಳ್ರ.
ನಿಮ್ಮ ಅಪ್ಪನ ಫೋನ್ ಮಾಡ್ಲಾ?
ಅಪ್ಪಂಗೆ ಫೋನ್ ಮಾಡು. ನಾ ಅಪ್ಪ ನೆಟ್ ಗಿಟ್ಟೆಲ್ಲ ಕಟ್ಬಿಟ್ಟೈತೆ. ಚಿರತೆ ಬರ್ತದೆ ಅಂತ ನೆಟ್ಟೆಲ್ಲ ಕಟ್ಟಿರೋದು. ಇದು ಮಾತ್ರ ಕಟ್ಟಿಲ್ಲ.
ಎಲ್ಲಿದ್ದೀರಾ ತೋಟದಲ್ಲಿ? ಇಲ್ವೇ ಇಲ್ಲ ತೋಟದಲ್ಲಿ, ತೋಟದಲ್ಲೇ ಇಲ್ಲ. ಹಲೋ, ಹ್ಞೂ, ತೋಟದಲ್ಲೇ ಇಲ್ಲ.
ನಮ್ಮಪ್ಪ ಏನೋ ಕೆಲಸ ಮಾಡ್ತೈತೆ.
ತೋಟದಲ್ಲಿದ್ಯಾ ಡಬ್ಬ?
ಸ್ವೆಟ್ರ್ ಗಿಟ್ರೆಲ್ಲ ಹಾಕೊಂಡು ಪ್ಯಾಕ್ ಆಗ್ಬಿಟ್ಟೈತೆ.
ಡಬ್ಬ ಗೋಪಿ, ಮಳೆ ಬರ್ತೈತಲ್ಲಪ್ಪ, ಏನಪ್ಪ ಮಾಡ್ತಾ ಇದೀಯ? ಮಳೆ ಬರ್ತಿದ್ರುವೆ ನೋಡ್ಕೊಂಬಂದೆ. ನಡ್ಕೊ ಬಂದಿದ್ದೀನಿ ಕಣ್ರಿ ನಿನ್ ನೋಡಕ್ಕೆ ಅಂತ. ಅಲ್ಲಿಂದ ಕಷ್ಟ ಪಟ್ಕೊಂಡ್ ಬಂದಿದ್ದೀವಿ. ಏನು ಇಲ್ವಾ? ಆ? ಕಂಪ್ಲಪುರದಿಂದ ಏನಾರು ಕೊಡು.
ಕಂಪ್ಲಾಪುರದಿಂದ ನಡ್ಕೊಂಡ್ ಬಂದಿರೋದು ಗೊತ್ತಾ?
ನಡ್ಕೊಂಡ್ ಬಂದಿರೋದು ನೀನ್ ನೋಡಕ್ಕೆ ಗೊತ್ತಾ? ನೀನ್ 3 ದಿನ ಆಯ್ತು ನಾನು ನೋಡಕ್ ಬಂದಿ. ನೀನ್ ಎಂತ ಬುದ್ಧಿ ಕಲ್ತಿದೀಯ ನೀನು?
ನಾನು ರೈತ.
ನಿನ್ನ ನೋಡಕ್ಕೆ ಬರ್ಬೇಕು ಅಂತ ಅನ್ಸಲ್ವ ನಿಂಗೆ?
ಅದು ನಾನು ಶ್ರೀಮಂತ ರೈತ ಅಲ್ಲ, ಬಡ ರೈತ. ಇಲ್ಲಿ ನೋಡಿ.
ಏ ಸುಮ್ನಿರ್ರಿ.
ಯಾವ ಬೇಕು ಬೇಕು ಅಂತ ಮಾಡ್ಬೇಡ ಅಲ್ಲಿ.
ಏಯ್,
ಎಲ್ಲ ಗೆದ್ದು.
ಈ ಮಳೆ ಬರುವಾಗ ಸಡ್ನ ಮಾಡಕ್ ಹೋಯ್ತಿದ್ಯಾ? ಪ್ಲಾಸ್ಟಿಕ್ ಇಲ್ಲ ಇದ್ದದ್ ಕಟ್ಟಕ್ಕೆ.
ಇಲ್ಲೇ ಅದು ಚೀಲ.
ಫುಲ್ಲು ಪ್ಯಾಕ್ ಮಾಡ್ಕೊಂಡಿ ಅಣ್ಣ.
ಬೆಚ್ಚುಕೋರೆ.
ಈ ಮಳೆಲಿ ನೆನ್ಕ ಮಾಡಾರ, ಮಳೆ ನಿಂತ ಮೇಲೆ ಕಟ್ಕೋಬೋದು ಇದೆಲ್ಲ. ಬಾ ಈತಗೆ.
ಕರೆಂಟ್ ಅದೇ ಅಲ್ಲಿ ನಿಮ್ಮ.
ಇಲ್ಲ, ಇಲ್ಲಿಗೆ ಒಳಗೆ.
ನಾನು ಬರೀಕಿಲ್ಲ.
ಈ ಮಳೆಲಿ ನೆನ್ಕೊಂಡು ಇಲ್ದೇ ಇರೋ ತಲಾಟೆ ಕೆಲಸ ಮಾಡ್ತೀಯ. ಬಿಸ್ಲಿದಾಗ ಇವೆಲ್ಲ ಮಾಡಲ್ಲ.
ಹೊಟ್ಟೆ ಹಸ್ದಾಗ್ತಾನೆ ಅನ್ನ ಉಣ್ಬೇಕು.
ಆ ಬಿಸಿಲು ಉರಿವಾಗ ಇದೆಲ್ಲ ಜ್ಞಾನ ಬರಲ್ಲ ನಿಂಗೆ. ಈ ಮಳೆ ಉಯ್ಯುವಾಗ ಇದೆಲ್ಲ ಮಾಡಕ್ ಹೊರಟಿದ್ಯಲ್ಲ. ಬನ್ರಿ ಈ ಕಡೆ, ಮಳೆ ಬತ್ತೈತೆ. ಓಯ್ ಡುಮ್ಮು, ಓಯ್ ಕಡೆಗೆ. ಹೆಸರು ಬೇಳೆ ಪ್ಯಾಕೆಟ್ ತಂದಿದ್ದೀನಿ, ಬಾ ಕೊಟ್ಟನ್ ತಗೋ.
ನಾಲ್ಕನೇ ಅಕ್ಕ ಬಂದ್ರ?
ಮಾಕ್ನಲ್ಲಿ ಎಲ್ಲ ಕಂಪ್ಲಾಪುರದಿಂದ ನಡ್ಕ ಬಂದಿದ್ದು.
ಕಾಪ್ಲಾಪುರದಿಂದ ಮಾಕ್ನಳ್ಳಿ ಗಂಟ ನಡ್ಕೊ ಬಂದಿರೋದು.
ಯಾಕೆ?
ಯಾಕೆ ಅಂದ್ರೆ ನಿನ್ನ ನೋಡಕ್ಕೆ.
ಛತ್ರಿ ತಂದಿಲ್ವಾ?
ಛತ್ರಿನೇ ಇಲ್ಲ.
ಏನು ತಂದಿಲ್ಲ.
ಇಷ್ಟ ಮಂಜು ಬಂದಿರ್ಬೇಕು.
ಆ ದೇವ್ರಾಣೆ ಇಲ್ಲ.
ಅವ್ವಾ, ನಮ್ಮ ಅಪ್ಪನ್ ಇದ್ ನೋಡು.
ನಂಗೆ ಮಂಜು ಬರ್ತಾರ, ಮಂಜು ಆ ಸೈಡ್ದಲ್ಲೂ ಮಂಜು ಬರ್ತಾರ ನಿಂಗೆ. ನಿಂಗೆ ಆಸೆ ಅಳಿಯ ಬಂದ್ಬಿಡ್ಬೇಕು ಅಂತಲ್ವಾ? ಈಗ ಕರ್ಕೊಬಂದ್ 2 ದಿವಸ ಆಗಿಲ್ಲ ಆಸೆಡ ಆಲೆ ಅಳಿಯ ಬರ್ಬೇಕಾ ನಿಂಗೆ? ನಿಂಗೆ ಬರೀ ಅಳಿ ಮೇಲೆ ಚಿಂತೆ, ಅಳಿ ಮೈನ್ ಮೇಲೆ ಚಿಂತೆ.
ಅಳಿಯ ಚೆನ್ನಾಗಿದ್ರೆ ಮಗಳು ಚೆನ್ನಾಗಿರ್ತಾಳೆ ಅಂತ.
ಓ.
ಮಗಳು ಚೆನ್ನಾಗಿದ್ರೆ ಅಳಿಯ ಚೆನ್ನಾಗಿರ್ತಿಲ್ಲ, ಅಳಿಯ ಚೆನ್ನಾಗಿದ್ರೆ ಮಗಳು ಚೆನ್ನಾಗಿರ್ತಾಳೆ.
ಹ್ಮ್. ಅದನ್ನೇ ಸ್ವಲ್ಪ ಜೋರಾಗಿ ಹೇಳು.
ಅಳಿಯ ಚೆನ್ನಾಗಿದ್ರೆ ಮಗಳು ಚೆನ್ನಾಗಿರ್ತಾಳೆ, ಮಗಳು ಚೆನ್ನಾಗಿದ್ರೆ ಅಳಿಯ ಚೆನ್ನಾಗಿರೋದಿಲ್ಲ, ಅಳಿಯ ಚೆನ್ನಾಗಿದ್ರೆ ಮಗಳು ಚೆನ್ನಾಗಿರೋದು.
ಅಯ್ಯೋ. ಬಾ, ಸೇವಿಂಗ್ ಗಿವಿಂಗ್ ಎಲ್ಲ ಮಾಡಿಸ್ಕೊಬಿಟ್ರೆ ನಂಗೆ.
ನಮ್ಮ ಅಪ್ಪ ಬೈತಾ ಇತ್ತು, ಮಗ ಇದೇನ್ ನೀನ್ ಅವತಾರ, ಫಸ್ಟ್ ಸರಿಯಾಗಿ ಸರಿ ಮಾಡ್ಕೊ ಮಕ ಅಂತ.
ಚೆನ್ನಾಗೇ ಇದ್ದಲ್ಲ ರೀ ಯಾವಾಗನು.
ಗಡ್ಡ ಯಾಕೆ ಇಷ್ಟೊಂದು ಗಡ್ಡ ಬೆಳ್ಕೊಂಡಿದ್ದಿ?
ಬಾ ತಗೋ, ಹೆಸರು ಬೇಳೆ ತಿನ್ನು. ಹೆಸರು ಬೇಳೆ ತಂದಿದ್ದೀವಿ, ಇನ್ನೇನು ಸಿಕ್ಕಿಲ್ಲ ನಿಮ್ಮ ಮಾಕ್ನಳ್ಳಿಲಿ. ಬರೀ ಒಂದೆರಡು ಬೊಕ್ಟಿ ಪ್ಯಾಕೆಟು, ಒಂದೆರಡು ಇದು ಸಿಕ್ಕಿದೆ ಅಷ್ಟೇ.
ಅಲ್ಲ, ಅಲ್ಲಿಂದ ಯಾಕೆ ನಡ್ಕೊ ಬರಕ್ ಹೋದ್ರಿ?
ಅಲ್ಲಿಂದ ಏನು ಬಸ್ ವ್ಯಾನ್ ಏನು ಸಿಕ್ಕೇ ಇಲ್ಲ ನಮ್ಗೆ, ಅದಕ್ಕೆ ನಡ್ಕೊ ಬಂದು.
ಹಾ.
ವ್ಯಾನ್ ಬಸ್ ಏನು ಸಿಕ್ಕಿಲ್ಲ, ಅದಕ್ಕೆ ನಡ್ಕೊ ಬಂದ್ವಾ.
ಹ್ಮ್. ಹ್ಮ್.
ಆಮೇಲೆ ಅಲ್ಲೊಂದು ಅಂಗಡಿ ತಾವು ಮಳೆ ಬತ್ತಿತ್ತಲ್ಲ ಅಂತ ನಿಂತ್ಕೊಂಡ್ವಾ.
ಹ್ಮ್.
ಆ ಅಮ್ಮ ಚೆನ್ನಾಗಿ ಎದುರಿಸ್ತ ನಮ್ನ.
ಏನಂತ?
ಅಯ್ಯೋವಾ, ಯಾಕೆ ನಡ್ಕೊಂಡು ಹೋಯ್ತಾ ಇದ್ದೀರಾ, ಚಿರತೆ ಐತೆ, ಎರಡು ಮರಿನೂ ಅವೆ, ಮೊನ್ನೆ ಆಡ್ ಹಿಡ್ಕೊಬಿಟ್ಟೈತೆ ಅಂತೆಲ್ಲ ಎದುರಿಸ್ಬಿಡ್ತಾ.
ಹ್ಮ್. ಹ್ಮ್.
ಭಯ ಆಗೋಯ್ತು. ಹಂಗೋ ಧೈರ್ಯ ಮಾಡಿ ಏನಾಯ್ತದೆ ಆಗ್ಲಿ ನೋಡೋಣ ಅಂತ ಮುಂದಕ್ಕೆ ಬರ್ತಾ ಇದ್ವಾ. ಅಷ್ಟೊತ್ತಿಗೆ
ಹಾಲ್ದಿರಾಮ್ಸ್ ಮೂಂಗ್ ದಾಲ್.
ಅಷ್ಟೊತ್ತಿಗೆ ಆ ಅಣ್ಣವ್ರು ನಿಂತಿದ್ರ ಇಲ್ಲಿ.
ಇದು ಹಾಲ್ದಿರಾಮ್ಸ್ ಅಲ್ಲ, ಇದು ಲೋಕಲ್ಲು.
ಯಾವ್ದೋ ಬಿಕಾನೇರ್ ಅಂತೆ.
ಬಿಕಾನೇರ ದೆಕಾನೇರ.
ಬಿಕಾನೇರ್ ಬರೋದಿಲ್ಲ ನೋಡು.
ಎಲ್ಲಿ?
ರಾಜಸ್ಥಾನ್.
ರಾಜಸ್ಥಾನ್. ಆಮೇಲೆ ಅವ್ ಅಣ್ಣವ್ರು ನಿಂತಿದ್ರ, ಅವ್ ಅಣ್ಣ ನಾನು ಕೆಲಸ ಮಾಡೋದೆಲ್ಲ ನೋಡ್ತಿತ್ತಂತೆ ಇಲ್ಲಿ. ವಾಕ ಗೋಪಣ್ಣವ್ರ ಹೆಂಡ್ತಿ ಅಲ್ವಾ, ಬನ್ನಿ ನಾವು ಊರಿಗೆ ಬೈತಾ ಇದ್ದೀವಿ ಬಿಟ್ಕೊಡ್ತೀವಿ ಅಂತ ಪಾಪ ಎರಡು ಗಾಡೀಲಿ ಇಬ್ರು ಒಬ್ಬೊಬ್ರು ಬಿಟ್ಕೊಟ್ರು.
ಹೌದಾ?
ನೋಡ್ರಾ ನಿಮ್ಮ ಅಭಿಮಾನಿಗಳು.
ಗೋಪಿ ಅನ್ನೋ ಹೆಸರು.
ಆದ್ರೂ ನಾನ್ ತೋಟದಲ್ಲಿ ಕೆಲಸ ಮಾಡೋದ್ ನೋಡೋರಿ ಹೊಗಳ್ತಾ ಇದ್ರು ಅವ್ರು ನನ್ನ. ತೋಟದಲ್ಲಿ ಟೊಮೊಟೊಗೆ ಮಣ್ಣೇರಾಗ್ತಿದ್ದು ನೀವೇ, ತಂತಿ ಕಟ್ಟಿದ್ರೆ ಚೆನ್ನಾಗಿ ಕೆಲಸ ಮಾಡ್ತೀರ ಬಿಡಕ್ಕ, ಭಾರಿ ಚೆನ್ನಾಗಿ ಕೆಲಸ ಮಾಡ್ತೀರಾ ಅಂತ ಹೇಳ್ತಾ ಇದ್ರು.
ಅದನ್ನ ಕಲ್ಸಿರೋ ನನ್ ಗಂಡ ಅಂತ ಹೇಳ್ಬೇಕಾಯ್ತು.
ಅದೇ ನಾನು ರೀ, ನಾನೇನೇ ಹೇಳ್ದೆ ಚಂದು?
ನಮ್ಮ ಅಪ್ಪ ಅಮ್ಮನ ಮೇಲೆ
ನಾನು ತಿನ್ಕೊಂಡ್ ತಿನ್ಕೊಂಡ್ ಕುಡಿಮಿ ಹಂಗೆ ಮನೆ ಇರ್ತಿದ್ದೆ, ನನ್ ಗಂಡ ಪಳಗ್ಸಿರೋದೀಗ ನನ್ನ.
ಗುಡ್ಮಾ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುಡ್ಮಾ.
ಈ ಮರ ನೋಡಿ ಎಷ್ಟು ಉದ್ದ ಐತೆ ಅಂತ.
ಮಳೆ ನಿಲ್ತಾ?
ನಮ್ ಚಂದೂರ್ ಮನೆ ಕಟ್ಟುವಾಗ ಒಂದ್ ಮರ ಕೊಟ್ಬಿಡ್ತೀನಿ.
<laughs> ನಾವು ಮನೆ ಕಟ್ಟುವಾಗ ಒಂದ್ ಮರ ಕೊಟ್ಬಿಡ್ತಾರಂತೆ. ತೋರ್ಸಪ್ಪ ನಿಮ್ ತೋಟದಲ್ಲಿ ಏನೇನೈತೆ.
ಇದು ತೇಗದ ಮರಗಳು. ಇನ್ನೊಂದು ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಸಾಗುವಾನಿ ಅಂತಾರೆ ಇದನ್ನ.
ಅವ್ವ ಆ ಕಡೆಗ್ ಮಾತ್ರ ಹೋಗ್ಬೇಡ, ಬಾ ಚಂದು, ಇಲ್ಲೇ ತೋರ್ಸು ನಿಮ್ಮ ಅಪ್ಪ.
<laughs>
ಯಾವುದು? ಸಾಗುವಾನಿ.
ಸೊಳ್ಳೆ ತಿರ್ಗೊಂಡ್ ತಿಂದು ಸಾಯ್ಸ್ಬಿಡ್ತಾರಲ್ಲಿ.
ಇದು.
ಇದು ಮೆಣಸಿನ ಅಂಬು ಆಯ್ತಾ? ಇದು ಬಟರ್ ಫ್ರೂಟ್ ಗಿಡ.
ಯಾವ್ದಿದಾ?
ಇದು ಇದು ಇದು
ಇದು ಬಟರ್ ಫ್ರೂಟ್ ಗಿಡ.
ಇದು ವೀಳ್ಯದೆಲೆ.
ಯಾವ್ದು?
ಇದು ವೀಳ್ಯದೆಲೆ. ಅದು ಕಿತ್ಲೆ ಗಿಡ. ಆ ಕಡೆದು ಮೋಸಂಬಿ ಗಿಡ.
ಅದು ಮೋಸಂಬಿ ಗಿಡ. ನಮ್ಮ ಅಡಿಕೆ ತೋಟ ನೋಡಿ. ನೋಡಿ.
ಅಲ್ಲ, ಅದೇ ನೋಡಂಗಾಗೋಯ್ತಾ?
ಇಲ್ಲ,
ಅವ್ರಿಗೆ ಸರ್ಪ್ರೈಸ್ ಆಗಿ ಬಿಟ್ಕೊಡಲ್ಲ, ನನ್ನ ಗಂಡನ ರಿಯಾಕ್ಷನ್ ಹೆಂಗಿರ್ತದೆ ಅಂತ ನೋಡಕ್ ಬಂದಿದ್ದೆ.
ನಮ್ಮ ಅಪ್ಪ ರಿಯಾಕ್ಷನೇ ಕೊಡ್ಲಿಲ್ಲ.
ರಿಯಾಕ್ಷನ್ ಕೊಡಿ, ಬರೀ ಆಕ್ಷನ್.
ಓ, ಏನ್ ನೀವ್ ಇಲ್ಲಿ?
<laughs>
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಓ ಮಹಾಪ್ರಭು, ನೀವೇನಿಲ್ಲಿ?
ತಗೋರಿ ಇನ್ನೊಂದು.
ಅಕ್ಕಿ ಕಾರ್ಡು ತಗೊ ಬಂದಿದ್ದೀರಿ, ಅಕ್ಕಿ ತಗೊಳಕ್ಕೆ ಸಂಜೆ 5 ಗಂಟೆ ಗಂಟೆ ಕೊಟ್ಟಲ್ಲ.
ಏಕೆ?
ಹೋಗ್ ತಗೋಬೇಕು.
ನಾಳೆ ಕರ್ಕೊಂಡು ಹೋಗ್ತೀನಿ.
ಓಹೋ,
ಸರಿ ಬಂದ್ಬಿಟ್ಟಿರಿ, ಹೋಗೋದ್ ಹೆಂಗ್ ಹೋಗ್ತೀರಿ?
ನೀನು ಇದೆಯಲ್ಲ. ಏನು ಸಾಯಿಸೇ ಬಿಡ್ತೀನಿ ನಿನ್ನ. ಏನು ಬಿಡಲ್ವಾ? ಬಿಡಲ್ಲ.
ಬರಲ್ಲ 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 ಬರಲ್ಲ
ಹಾ, ಬಿಡಲ್ಲ.
ಆ ಬರಲ್ಲ ನೀನ್ ಪಿರಿಯಾಪಟ್ಟಣಕ್ಕೆ ಬಿಡಕ್ಕೆ ನಮ್ನ.
ನಾನು ನಮ್ಮ ಅಪ್ಪ ಅಮ್ಮನ ನೋಡ್ಕೊಂಡು ಆರಾಮ ಮನೇಲಿದ್ದೀನಿ.
ಅಂದ್ರೆ ನಾವು
ಅಂದ್ರೆ ನಾವು
ಅವಳನ್ನೇನು ಅವಳ ಗಂಡ ನೋಡ್ಕೊತಾನೆ, ನಿನ್ನ ನಿನ್ನ ಮಗ ನೋಡ್ಕೊತಾನೆ. ನೀನು ಗಂಡನ ಮೇಲೆ ಪ್ರೀತಿ ಹೆಚ್ಚಾದಾಗ ನೀನೇ ಬಂದು ನೋಡ್ಕೊಂಡು ಹೋಗು.
ಡಬ್ಬಾ ಡಬ್ಬಾ ಡಬ್ಬಾ.
ಅಲ್ವಾ?
ಏನ್ ಡ್ರಾಮಾ ಮಾಡ್ತೀಯಾ? ಡ್ರಾಮಾ ಕ್ವೀನು.
ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳುಕು ಇಲ್ಲದಂತ ಒಳ್ಳೆ ಜನ, ಮುಗ್ಧ ಜನ ನಾವು.
ನಿಜ.
ನೋಡು, ಮೆಣಸ್ಬಿಟ್ಟದೆ ಸರಿ.
ಎಲ್ ಬಿಟ್ಟೈತೆ?
ಅಲ್ಲೇ.
ಇದಾ?
ಹ್ಞೂ, ಕೊನೆ ಕೊನೆ ಬಿಟ್ಟಿಲ್ವಾ? ಹ್ಞೂ, ಅದೇ ಉದ್ದಕ್ಕೆ ಉದ್ದಕ್ಕೆ ಬಿಡೋದು.
ಬಿಟ್ಟೈತಲ್ಲ.
ಇಲ್ಲೆಲ್ಲ ಬಾಳೆಹಣ್ಣು ಗಿಡ, ಬಾಳೆ ಗಿಡ ಎಲ್ಲ ನಮ್ಮಪ್ಪ ಕಡ್ದೇ ಹಾಕ್ಬಿಟ್ಟೈತೆ. ಏನು ಗೂಡ ತೋರ್ಸು. ಯಾರಿಗೂ ಬಾಳೆಹಣ್ಣು ಕೊಡಲ್ಲ ನಮ್ಮಪ್ಪ. ಜಿಪ್ನ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನನ್ನ ಬಾಳೆ ನನ್ನ ಹತ್ರನೇ ಇರ್ಬೇಕು.
ಇದು ಆದಮೇಲೆ ಇಲ್ಲಿಗೆ ಎಂಡು ಬಾಳೆ ಗಿಡ. ಇದಾದಮೇಲೆ ಹಿಂಗೆ ಹೋದ್ರೆ ಅಪ್ಪ ಅದೇನು ಹೊಲನಾ? ಹಾಂ, ಆ ಕಡೆದೇನು ಹೊಲನಾ? ಗದ್ದೆ ಅಂತೆ. ಇಲ್ಲಿ ಬಿದ್ರು ಮಳೆ ಇತ್ತು, ನಮ್ಮಪ್ಪ ಎಲ್ಲ ಕಡ್ದಾಕ್ಬಿಟ್ಟೈತೆ. ಯಾರೋ ಕೂತವ್ರೆ, ಆದರೂ ಹೋಗೋಣ, ಏನಾಗಲ್ಲ. ಇಲ್ಲಿಂದ ಅಲ್ಲಿವರೆಗೂ ಅಲ್ಲಿವರೆಗೂ ಅಂದರೆ ಏನೂ ಹಾಕಿಲ್ಲ ಇಲ್ಲಿಗೆ. ಮಳೆಯಿಂದ ಏನು ಕೆಲಸನೂ ಆಯ್ತಲ್ಲ ಗೈಸ್ ತೋಟದಲ್ಲಿ. ಒಳ್ಳೆ ಗೈಸ್ ಸಖತ್ತು ತೋಟದೊಳಗಡೆ ನೀರು ನಿಂತಿರುತ್ತಲ್ಲ, ಅದಕ್ಕೆ ಸೊಳ್ಳೆಗಳಿರ್ತದೆ. ಮಳೆಗಾಲದಲ್ಲಿ ಬರೋಕ್ಕೆ ಆಗಲ್ಲ ಇಲ್ಲಿಗೆ. ಮಾ ಬಾರಮ್ಮ, ಹಿಡ್ಕೊಂಚೂರ
ನೀನೇ ದಾಟ್ಬೇಕು, ನಾವ್ ಹಿಡ್ಕೊಂಡ್ ಜಂಪ್ ಮಾಡ್ಸಕ್ಕಾಗಲ್ಲ. ಇಲ್ಲಿ ಬಾರೇ.
ಮಾಯೋ ನಾ
ಅಯ್ಯ ಮಂಕು, ಇಲ್ಲಿ ಬಾ.
ಹಿಡ್ಕೊ ಒಂಚೂರ. ದಬಾಕ ಬಿದ್ದಿದ್ದೆ, ಕಾಲೆಲ್ಲ ಗಲೀಜಾಯ್ತು.
ಅಲ್ಲಿಗ್ ಬರ್ರಿ, ಅಲ್ಲಿ ಮುಂದಕ್ ಬರ್ರಿ.
ಹಾಂ
ಮುಂದಕ್ ಬಾ ಅಲ್ಲಿಗೆ. ಹ್ಞೂ, ಅಲ್ಲಿ ಬಾ, ಇನ್ನು ಮುಂದಕ್ ಬಾ.
ಇಟ್ಕೋ. ಅಯ್ಯಮ್ಮ,
ಹಿಂಗ್ ನಡಿ.
ಅಡಿಕೆ ತೋಟ ಸುಯೀಕ್ ತಿರುಗ್ದೆ. ನಮ್ಮ ಅಪ್ಪ ಹೇಳ್ತು, ಇದು ನಮ್ಮ ಹಿಂಗೆ ನಮ್ಮ ಅಡಿಕೆ ತೋಟ ಅಂತ ಹಿಂಗೆ ತೋರಿಸ್ಬಿಟ್ಟು ಸುಯೀಕ್ ಅಂತ ತಿರುಗ್ಬಿಡು ಅಂತ. ಅದಕ್ಕೆ ತಿರುಗ್ದೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯಾಕೆ ಕಳ್ಸೋಕೆ ನೋಡ್ತಾ ಇದೆಯಲ್ಲ ಅಪ್ಪ? ನಾವಿದ್ರೆ ಕೆಲಸ ಆಗಲ್ಲ ಅಂತ ನಮ್ಮಪ್ಪ. ಹೋಗಿ ನೀವು ಈಗ ಕೆಲಸ ಆಗಲ್ಲ.
ಮಳೆಲೆಲ್ಲ ಮಾಡ್ಬೇಡ, ಬಿಸಿಲು ಬಂದಾಗ ನಾನು ಬರ್ತೀನಿ ಮಾಡ್ಕೊಳ್ಳೋಣ, ಸುಮ್ಮನಿರು ದಯವಿಟ್ಟು. ಹುಷಾರ್ ಗಿಷಾರ್ ತಪ್ಪು ಮಲಿಕೊಂಡ್ರೆ ಯಾರು ನೋಡ್ತಾರೆ?
ಅದೇ ನಮ್ಮ ಅಪ್ಪಂಗೆ ಹೇಳಿದ್ರೆ ಕೇಳೋದೇ ಇಲ್ಲ.
ಬಿಸಿಲು ಬಂದಾಗ ಮಾಡ್ಕೊಳ್ಳೋಣ, ಏನ್ ಅದಕ್ಕೆ ಅರ್ಜೆಂಟ್ ಇಲ್ಲ.
ಏನೋ ಮಾಡ್ತೈತೆ. ಇವು
ಈ ಮಳೆಲ್ಲೆಲ್ಲ ನೆನ್ಕ ಗಿನ್ಕ ಮಾಡ್ಬೇಡ ಕಣಪ್ಪ, ಆಯ್ತಾ?
ಬಾರಪ್ಪ.
ಗೊತ್ತಾಯಿಲ್ವೇನಿ?
ಅಪ್ಪನ
ಬತ್ತೈತೆ. ನಮ್ದು ಫಾರ್ಮ್ ತೋರಿಸ್ತಾ?
ಚಳಿ ಯಪ್ಪ. ತೋರಿಸ್ದೆ.
ವಾ ಜಾರಿದೆ ನಾನೀಗ,
ಜಾರ್ಗೀರ್ ಬಿದ್ದಿ ಕಣಮ್ಮ,
ಜಾರೆ ಬಿದ್ದಿದ್ದೆ.
ನಿಧಾನಕ್ಕೆ ನೋಡ್ಕೊಂಬ. ನನ್ಗೆ ಹೇಳ್ತೀಯ, ನೀನೇ ಜಾರ್ತಿಯಲ್ಲ.
ಅದೇ ಒಂದ್ಸರಿ ನೀನೇ ಹೇಳ್ಬಿಟ್ಟು ಬಿದ್ದಿದ್ದಲ್ಲ ನನಗೆ.
ನಾನು ಇಲ್ಲೆಲ್ಲ ಬಿದ್ದಿದೆ ಅಲ್ವಾ ಒಂದ್ಸರಿ?
ಅಲ್ಲ, ರಾಮನಾಥ್ಪುರದಲ್ಲಿ ಕಣೆ.
ಹ್ಞೂ, ರಾಮನಾಥ್ಪುರ ಸರಿಯಾಗಿ ಬಿದ್ದಿದೆ,
ಅಮ್ಮ ಹುಷಾರು, ಅಮ್ಮ ಹುಷಾರು, ಅಮ್ಮ ಹುಷಾರು ಅಂದ್ಬಿಟ್ಟು ನೀನೇ ಜಾರ್ ಬಿದ್ದಿದ್ದಲ್ಲ.
ಬಿದ್ದಿದೆ ಕರೆಕ್ಟ್. ನೋಡಿ ಮಳೆ ಎಲ್ಲ ನೀರು ನಿಂತಿದೆ.
ಹಂಗೆ ಈಗಲೂ ಅಷ್ಟೇ ನೀನೇ ಜಾರ್ ಬೀಳಂಗೆ ಕಾಣ್ತಿದ್ವಿ.
ಯಮ್ಮ,
ಕೊಚ್ಚೆ ಕೊಚ್ಚೆ ಕೊಚ್ಚೆಗಳು.
ಇದು ಪುಟಾಣಿ ಮರಿಗಳು ಎಲ್ಲ ಕಾಣ್ತೈತೆ ಬ್ರಹ್ಮ.
ಮರಿ ಅಂದಿ
ಅದು ಮರಿ ಅಂತಿ. ತಡ್ರಿ ತೋರಿಸ್ತೀನಿ ಸ್ವಲ್ಪ. ಇಲ್ಲ ಅಲ್ಲಿ ಮನ್ಗೈತೆ.
ನೋಡಿ ಹೆಂಗ್ ಮಲ್ಕೊಂಡವೆ ಅಂತ.
ಇಲ್ಲ ಅಯ್ ಅಳಿ ಮೇಲೆ ಹೇಳ್ರು.
ಚಳಿ ಅಂತ ಹಂಗೆ ಮಲ್ಕೊಂಡಿರೋದು.
ಇದು ಫಸ್ಟು ಸರಿ ಹಾಕಿದ್ದಲ್ಲ ಅವ.
ಫಸ್ಟ್ ಹಾಕಿದ ಮರಿ ಇವೇನೆ.
ಬಾ, ಇವಾಗ ಮನೆಗೆ ಹೋಗ್ತಾ ಇದೀವಿ. ಮಳೆ ಇರೋಕ್ಕಾಗಲ್ಲ ಇವಾಗ, ಅದಕ್ಕೆ ಇವಾಗಲೇ ಹೋಗ್ತಾ ಇದ್ದೀವಿ. ಬಿಸಿಲು ಇದ್ರೆ ನಾನು ಸ್ವಲ್ಪ ತಿರ್ಬೋದಿತ್ತು ಗೈಸ್. ಏನು ಮಾಡೋದು ಮಳೆ.
ಏ ಅಲ್ಲಿ ನೋಡ್ಕೊಂಡಿದ್ದೆ ಕಾಲ್ನ.
ಇದು ಔಟ್ ಸೈಡಿಂದ ಹಿಂಗೈತೆ. ಈ ಕಡೆಲ್ಲ ಹೊಗೆ ಸೊಪ್ಪು ಬೆಳೆದವ್ರೆ. ನಮ್ಮ ಅಪ್ಪ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬಿಡಿಸ್ಕೊಳ್ಳೋಣ ಕಂಪ್ಲಾಪುರಕ್ಕಂಟ ಅಂತ. ನಮ್ಮ ಅಪ್ಪ ಇನ್ನೂ ಬಂದೇ ಇಲ್ಲ. ಎಗ್ ಪಫ್ಸ್ ಕೊಡ್ಸಪ್ಪ ಅಂತ ಅಂದೆ, ಅದಕ್ಕೆ ಬೇಕ್ರಿ ಕರ್ಕೊಂಬಂದೈತಿ.
ಅಲ್ಲಿ ಮನೆ.
ಇವಾಗ ಪಿರಿಯಾಪಟ್ಟಣಕ್ಕೆ ಬಂದ್ವಿ.
ಗಂಟೆ ಕಾಲ್ ಹಾಕ್ಬಿಡ್ತಾರೆ.
ನಮ್ಮಮ್ಮ ಅಕ್ಕಿ ತಗೋಬೇಕು ಅಂತ ಸೊಸೈಟಿ ಹತ್ರ ಕರ್ಕೊಂಡು ಹೋಯ್ತೈತಿ. ಅಮ್ಮ ಹೋಯ್ತೈತೆ. ಇವಾಗ ಮನೆಗೆ ಬಂದು ಗೈಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಶೇರ್ ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then keep watching. Love you all. Bye.